Hello, hi, welcome back to my YouTube channel. ಬನ್ನಿ ಇವತ್ತು ಸೋರೆಕಾಯಿಯಿಂದ ಪಾಯಸ ಹೇಗೆ ಮಾಡೋದು ಅಂತ ನೋಡೋಣ. ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ, ಚೆನ್ನಾಗಿರುತ್ತೆ ಸೋರೆಕಾಯಲ್ಲಿ. ಮೊದಲಿಗೆ ಸೋರೆಕಾಯಿನ, ಇದು ಸಣ್ಣದು, ತುಂಬ ದೊಡ್ಡದು ಉದ್ದುದ್ದ ಎಲ್ಲ ಬರುತ್ತೆ, ಆ ಥರನೂ ಬರುತ್ತೆ, ಈ ಥರನೂ ಬರುತ್ತೆ, ಚೆನ್ನಾಗಿರುತ್ತೆ ಇದನ್ನು. ಇದನ್ನು ಮೊದಲಿಗೆ ಅದು ಮೇಲ್ಗಡೆ ಎಲ್ಲ ಸಿಪ್ಪೆ ಎಲ್ಲ ತೊಗೊಳ್ಳಿ, ಚಾಕುದಲ್ಲಿ ತೆಗಿಬೇಡಿ, ತುಂಬ ಡೀಪಾಗಿ ಹೋಗ್ಬಿಡುತ್ತೆ. ಸೌತೆಕಾಯಿ ಎರಿತೀವಲ್ಲ ಅದರಲ್ಲೇ ಮೇಲೆ ಎಲ್ಲ ಇಟ್ಕೊಂಡು ನೀಟಾಗಿ ಆಮೇಲೆ ಮತ್ತೆ ಒಂದ್ಸಲ ವಾಶ್ ಮಾಡಿಕೊಂಡು ಅದನ್ನು ಹಚ್ಕೊಳ್ಳಿ. ಹಚ್ಕೊಂಡು ಅದ್ರ ಒಳಗಡೆ ಭಾಗ ಇರುತ್ತಲ್ಲ ಬೀಜ ಮತ್ತು ಅದೆಲ್ಲ, ಅದನ್ನು ತೆಗೀರಿ ನೀಟಾಗಿ. ಉದ್ದುದ ದಪ್ಪ ಪೀಸಲ್ಲೇ ಮಾಡ್ಕೊಳ್ಳಿ, ಯಾಕಂದರೆ ಇದನ್ನು ನಾವು ತುರಿಬೇಕು, ಕೊಬ್ಬರಿ ತುರಿತೀವಲ್ಲ ಅದರಲ್ಲಿ ಸಣ್ಣ ಸಣ್ಣ ಆದರೆ ತುರಿಯೋಕ್ಕಾಗಲ್ಲ ಬೇಗ ಬೇಗ. ಸೊ ದೊಡ್ಡ ದೊಡ್ಡ ಪೀಸಲ್ಲಿ ಹಾಕ್ಕೊಂಡು ಒಳಗಡೆದೆಲ್ಲ ತೆಗೆದು ತುರ್ಕೊಳ್ಳೋಣ. ನಾವು ಕೊಬ್ಬರಿ ತುರಿತೀವಲ್ಲ ಅದೇ ಸಾಕು, ಅದರಲ್ಲೇ ತುರ್ಕೊಳ್ಳಿ. ಸೋರೆಕಾಯಿ ತುಂಬ ಒಳ್ಳೆಯದು ಹೆಲ್ತಿಗೆ, ತುಂಬ ಹೀಟ್ ಇರೋರಿಗೆ ತಂಪು ಕೊಡುತ್ತೆ. ಪಾಯಸನೂ ತುಂಬ ಟೇಸ್ಟಿಯಾಗಿರುತ್ತೆ. ಪಲ್ಯ ಸಾಂಬಾರು ಮಾಡಿ ಬೇಜಾರಾಗಿರೋರು ಒಂದ್ಸಲ ಪಾಯಸನೂ ಟ್ರೈ ಮಾಡಿ, ತುಂಬ ಚೆನ್ನಾಗಾಗುತ್ತೆ, ಇಷ್ಟಪಟ್ಟು ತಿಂತಾರೆ. ಈಗ ತುರಿದಿದ್ದಾದಮೇಲೆ ಇದರಲ್ಲಿ ರಸ ಇರುತ್ತಲ್ಲ, ಸೊ ಸ್ವಲ್ಪ ಜಸ್ಟ್ ಒಂದು ಸ್ವಲ್ಪ ಪ್ರೆಸ್ ಮಾಡಿ, ಅದರಲ್ಲಿರೋ ರಸ ಎಲ್ಲ ಸ್ವಲ್ಪ ಆಚೆ ಬರುತ್ತೆ, ಇಲ್ಲಾಂದರೆ ಪಾಯಸದಲ್ಲಿ ತುಂಬ ನೀರಾಗ್ಬಿಡುತ್ತೆ. ಈಗ ಒಂದು ಕಪ್ಪು ಅದು ತುರಿದಿರೋಂಥ ಸೋರೆಕಾಯ್ದಾದರೆ ಇನ್ನೊಂದು ಆ ಕಪ್ಪಲ್ಲಿ ಅರ್ಧ ಕಪ್ಪು ತೆಂಗಿನ ತುರಿ ತೊಗೊಂಡಿದ್ದೀನಿ ನಾನು. ತೆಂಗಿನ ತುರಿನ ನಾವು ಇವಾಗ ರುಬ್ಕೊಳ್ಳೋಣ ಮಿಕ್ಸಿಗೆ ಹಾಕೊಂಡು. ಸ್ವಲ್ಪ ನೀರು ಹಾಕ್ಕೊಂಡು ಅದಕ್ಕೆ ಏಲಕ್ಕಿ ಹಾಕ್ಕೊಂಡಿದ್ದೀನಿ ಒಂದು 3, ಮತ್ತು ಒಂದು ಸ್ಪೂನ್ ಗಸಗಸೆ. ಗಸಗಸೆ ಆಪ್ಷನಲ್ಲು, ನೀವು ಹಾಕ್ಕೊಳ್ಬೋದು, ಇಲ್ಲಾಂದ್ರೆ ಇಲ್ಲ. ತುಂಬ ಚೆನ್ನಾಗಿರುತ್ತೆ ಗಸಗಸೆ ಹಾಕ್ಕೊಂಡ್ರು ಪಾಯಸಗೆ. ಅದು ರುಬ್ಬಿ ಇಟ್ಕೊಳ್ಳೋಣ. ಈಗ ನೆಕ್ಸ್ಟು ಒಂದು ಬಾಣಲಿಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಒಂದೆರಡು ಸ್ಪೂನು ಗೋಡಂಬಿ, ಬಾದಾಮಿ, ದ್ರಾಕ್ಷಿ ಎಲ್ಲ ಹುರ್ಕೊಳ್ಳೋಣ ತುಪ್ಪದಲ್ಲೇ. ನಿಮಗೆ ಯಾವ್ದು ಬೇಕೋ ಡ್ರೈ ಫ್ರೂಟ್ಸ್ ಅದನ್ನು ಹಾಕ್ಕೊಂಡು ತುಪ್ಪದಲ್ಲಿ ಹುರ್ಕೊಬೋದು. ತುಪ್ಪ ಹಾಕೋದ್ರಿಂದ ಟೇಸ್ಟ್ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಸೊ ತುಪ್ಪದಲ್ಲೇ ಹುರ್ಕೊಳ್ಳಿ. ಗಮ್ಮಂತ ಸ್ಮೆಲ್ ಬರೋವರೆಗೂ ಹುರ್ಕೊಂಡ್ರೆ ಗೊತ್ತಾಗುತ್ತೆ ದ್ರಾಕ್ಷಿ ಅದು ಸ್ವಲ್ಪ ದಪ್ಪ ಆಗುತ್ತೆ, ಹಂಗಾದರೆ ಸಾಕು. ಈಗ ನೋಡಿ, ಇದಕ್ಕೆ ತುಪ್ಪ ಹಾಕ್ಕೊಂಡು ಒಂದು ಪಾತ್ರೆಗೆ ತುರಿದಿಟ್ಕೊಂಡಿರೋ ಅಂಥ ಸೋರೆಕಾಯಿದು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಅದನ್ನು 2 ನಿಮಿಷ ತುಪ್ಪದಲ್ಲಿ ಹುರ್ಕೊಳ್ಳೋಣ. 2 ನಿಮಿಷ ಏನಿಲ್ಲ, ಒಂದೇ ಒಂದು ನಿಮಿಷ ಸಾಕು. ಅದನ್ನು ಹುರ್ಕೊಳ್ಳೋಣ. ಹುರ್ಕೊಂಡು ಇದಕ್ಕೆ ಈಗ ರುಬ್ಬಿಟ್ಕೊಂಡಿರುವಂಥ ತೆಂಗಿನಕಾಯಿ ಹಾಕೋಣ. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಹಾಲು ಬೇಕು, ತೆಂಗಿನ ಹಾಲು ಸ್ವಲ್ಪ. ನೀವು ಇದನ್ನೇನು ತೀರ ನುಣ್ಣಗೆ ಬೇಕು, ತರಿ ತರಿ ಬೇಕು ಅಂತ ಏನಿಲ್ಲ, ತೆಂಗಿನಕಾಯಿ ಹೆಂಗೆ ಬೇಕಾದರೂ ರುಬ್ಬಿ ಹಾಕ್ಕೊಬೋದು. ನಮಗಿಲ್ಲ ಬಾಯಿಗೆ ಸಿಕ್ಕಬೇಕು ಅಂದರೆ ಹಾಗೇನೂ ಹಾಕ್ಕೊಬೋದು ತುರಿದಲ್ಲೇನೂ. ಸ್ವಲ್ಪ ಹಾಲು ಬಿಟ್ಕೊಳ್ಳುತ್ತಲ್ಲ ತುರಿದ್ರೆ ಅಂತ ಚೆನ್ನಾಗಿರುತ್ತೆ ಹಾಲಿದ್ದರೆ. ತೆಂಗಿನಕಾಯಿ ಹಾಲಲ್ಲಿ ಇದು ಮಾಡ್ಬೋದು.
ನಾನು ಈಗ ಸ್ವಲ್ಪ ಅದಕ್ಕೆ ನೀರು ಆ್ಯಡ್ ಮಾಡ್ಕೊತಾ ಇದ್ದೀನಿ. ತುರಿದಿದ್ನಲ್ಲ ಅದ್ರದ್ದೇ ತೆಂಗಿನಕಾಯಿದು, ಸೊ ಅದ್ರದ್ದೇನೆ ತೆಂಗಿನಕಾಯಿ ಹಾಲು ಹಾಕ್ಕೊತೀನಿ ಈಗ ಸ್ವಲ್ಪ. ನಿಮಗೆ ಬೇಕು ಅಂದರೆ ಇದಕ್ಕೆ ಹಾಲು, ಹಸಿನ ಹಾಲು ತೊಗೊಂಡು ಹಾಕ್ಕೊಳ್ಳಿ, ಇಲ್ಲಾಂದರೆ ನಾನು ತೆಂಗಿನ ಹಾಲಲ್ಲೇ ಮಾಡ್ತಾಯಿದ್ದೀನಿ ಇವತ್ತು. ಅರ್ಧ ಕಪ್ಪಷ್ಟು ಸಕ್ಕರೆ ಹಾಕ್ಕೊಳ್ಳಿ. ಈಗ ನೀವು ತೊಗೊಂಡಿರ್ತೀರಲ್ಲ ಆ ಕಪ್ ಮೆಷರ್ಮೆಂಟಲ್ಲೇ ಸೋರೆಕಾಯಿ ಅಥವಾ ತೆಂಗಿನಕಾಯಿ, ಅದರಲ್ಲಿ ಅರ್ಧ ಕಪ್ಪಷ್ಟು ಸಕ್ಕರೆ ತೊಗೊಳ್ಳಿ. ನಿಮಗೆ ಸ್ವೀಟ್ ಎಷ್ಟು ತುಂಬ ಜಾಸ್ತಿ ಬೇಕು, ನಾನು ಸ್ವೀಟ್ ಜಾಸ್ತಿ ತಿಂತೀನಿ ಅಂದರೆ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ನಾರ್ಮಲಾಗಿ ಬೇಕು ಅಂದರೆ ಟೇಸ್ಟಿಗೆ ತಕ್ಕನಾಗಿ ಹಾಕ್ಕೊಳ್ಳಿ. ಸೋರೆಕಾಯ್ದು ನೀರು ಹಿಂಡಲಿಲ್ಲ ಅಂದರೆ ಸೋರೆಕಾಯಿ ನೀರು ಬಿಟ್ಕೊಳ್ಳುತ್ತೆ, ಸೊ ಪಾಯಸ ತೆಳ್ಳಗಾಗುತ್ತೆ. ಇಲ್ಲ ನಮಗೆ ತೆಳ್ಳಗೆ ಬೇಕು ಅಂದರೆ ಹಿಂಡಲೇನೂ ಹಾಕ್ಕೊಬೋದು, ಇಲ್ಲ ನಮಗೆ ಗಟ್ಟಿಗೆ ನಾವು ಮಾಡ್ಕೊಳ್ಳೋ ಹದದಲ್ಲೇ ಇರಬೇಕು ಅಂದರೆ ಸೋರೆಕಾಯಿನ ಹಿಂಡ್ಬಿಟ್ಟು ಹಾಕ್ಕೊಳ್ಳಿ, ತುಂಬ ಚೆನ್ನಾಗೋಗುತ್ತೆ, ಲೇಟ್ ಏನಾಗೋದಿಲ್ಲ. ನೋಡಿ, ಇದು ಟ್ರಾನ್ಸ್ಪರೆಂಟ್ ಥರ ಅದು ಬೆಂದಮೇಲೆ ರೆಡಿ ಆಯಿತು ಪಾಯಸ. ಇಷ್ಟೇ. ಇದಕ್ಕೆ ಈಗ ಗ್ಯಾಸ್ ಆಫ್ ಮಾಡಿ ನಾವು ಹುರಿದಿಟ್ಕೊಂಡಿರೋಂಥ ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕಿ ಸರ್ವ್ ಮಾಡಿದ್ರೆ ರೆಡಿ ಆಯಿತು. ಒಂದ್ಸಲ ನೀವು ಮನೇಲಿ ಟ್ರೈ ಮಾಡಿ ಹೇಗಾಯಿತು ಅಂತ ಕಮೆಂಟ್ ಮಾಡಿ. ತುಂಬ ಲೇಟ್ ಏನಾಗಲ್ಲ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಒತ್ತಿ, ಆಲ್ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you for watching.